ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ಇವತ್ತು ಏನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದರೆ ಕೊತ್ತಂಬರಿ ಬೀಜ ನಾಟಿ ಮಾಡುವ ವಿಧಾನಗಳು. ಕೊತ್ತಂಬರಿ ಬೀಜ ಬೀಜ ಚೆಲ್ಲುವುದಕ್ಕೆ ಏನೇನು ಮಾಡಬೇಕು? ಈ ಥರ ಬೋದ್ ಹೊಡ್ಕೋಬೇಕು ಮೂರು ಫೂಟಿನು. ಆಮೇಲೆ ನೋಡ್ಕೊಳ್ರಿ, ಮೂರು ಫೂಟ್ ಇರ್ಬೇಕು ಆ ಕಡೆ, ಈ ಥರ ಇರ್ಬೇಕು ಸ್ನೇಹಿತರೆ. ನೋಡ್ರಿ, ಮೂರು ಫೂಟಿಂದ ಬೋದ್ ಹೊಡ್ಕೊಂಡು ಆ ನಂತರ ಇದೇ ಥರ ನೋಡ್ರಿ ಹತ್ತು ಹತ್ತು ಫೂಟಿಗೆ ಇರ್ಬೇಕು ರೀ ಈ ಥರ. ಆಮೇಲೆ ಇದೇ ಥರ ಕಟ್ಟಿಗೆಲೆ ಗೀರ್ ಮಾಡ್ಕ್ಯಂತ ಹೋಗ್ತೀವಿ ಸ್ನೇಹಿತರೆ ನಾವು. ಯಾಕಂದರೆ ಬೀಜ ಕುಂತಪ್ಪ ಅಂದ್ರೆ ಒಂದಡಿಗೆ ನಾಟ್ಕೊಂತ ಐತ್ರಿ ಅದು, ಇಲ್ಲಾಂದ್ರೆ ಬೀಜ ನೀರು ಬಿಟ್ಕಟ್ಟಲ್ಲಿ ತೆಲಿಕೆಂದ ಬಿಡುತ್ತೆ ಸ್ನೇಹಿತರೆ. ಹಂಗಾಗಿ ಇದೇ ಥರ ಗೀರ್ ಮಾಡ್ಕ್ಯಂತ ಹೋಗ್ತೀವಿ ನಾವು ಒಂದು ಕಟ್ಟಿಗೆ ತಗೊಂಡು ಮೂರು ಫೂಟಿನ ಸಾಲಿನ್ಯಾಗ. ನೋಡಿ ಸ್ನೇಹಿತರೆ, ಈ ಥರ ಮಾಡ್ಕ್ಯಂತ ಹೋಗ್ತೀವಿ ನಾವು. ನಿಮ್ಗೆ ಬೀಜ ಚೆಲ್ಲುವುದನ್ನು ತೋರಿಸ್ತೀನಿ, ನಮ್ಮ ವಿಡಿಯೋ ಕೊನೆಯವರೆಗೂ ನೋಡಿರಿ. ನೋಡಿರಿ, ಇದೇ ಥರ ಮಾಡ್ಕ್ಯಂತ ಹೋಗ್ತೀವಿ ನಾವು. ಸಾಲು ಮುಗಿಯೋ ಮಟನ ಈ ಥರ ಮಾಡ್ತೀವಿ ನೋಡಿರಿ ಸ್ನೇಹಿತರೆ ಸ್ನೇಹಿತರೆ ನೋಡಿರಿ, ಇದೇ ಥರ ಮಾಡ್ತೀವಿ. ಹತ್ತು ಫೂಟ್ ಉದ್ದ ಐತ್ರಿ ಅದು ಸ್ನೇಹಿತರೆ. ಹತ್ತು ಫೂಟಿನ ತನಕ ಈ ಕಡ್ಡಿ ತಗೊಂಡು ಹಿಂಗೆ ಮಾಡ್ಕ್ಯಂತ ಹೋಗಿ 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 ಲಾಸ್ಟಿಗೆ ಬೀಜ ಚೆಲ್ಲಬೇಕು ಸ್ನೇಹಿತರೆ. ನೋಡ್ಕೋರಿ ನೀವು. ಹಾಂ, ಈಗ ಬೀಜ ಚೆಲ್ಲುವುದು ನೋಡೋಣ ಸ್ನೇಹಿತರೆ. ನೋಡ್ರಿ, ಈಗ ಬೀಜ ತಗೊಂಡು ನಾವು ಚೆಲ್ತೀವಿ. ಇದೇ ಥರ ಸ್ನೇಹಿತರೆ ಚೆಲ್ಕೋಂತ ಹೋಗ್ಬೇಕು. ದಪ್ಪನ ಆಗ್ಬಾರ್ದು ಸ್ನೇಹಿತರೆ, ಸಣ್ಣನ ಆಗ್ಬಾರ್ದು ರೀ. ಅಂಗಲ ಆದ್ರೆ ಕಸ ಬಿದ್ದು ಬಿಡ್ತೀರಿ, ದಪ್ಪ ಆತಂದ್ರೆ ಕೊಳೆಯುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಮೀಡಿಯಮ್ ಸೈಜ್ ಇರ್ಬೇಕು ಸ್ನೇಹಿತರೆ. ಇದೇ ಥರ ಹಾಕ್ಕೊಂತ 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 ಹೋಗ್ಬೇಕ್ರಿ ಹಂಗೆ. ನೋಡ್ರಿ, ಇದೇ ಥರ ನೋಡ್ಕ್ಯರಿ ಬೇಯಿಸಿ ಆ ತೆಗ್ಗಿನಾಗ ಬೀಳ್ಬೇಕ್ರಿ ಬೀಜ. ನೋಡ್ರಿ, ಇದೇ ಥರ ಇದೇ ಥರ ಹಾಕ್ಯಂತ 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 ಹೋಗ್ಬೇಕು ಸ್ನೇಹಿತರೆ. ನೋಡ್ರಿ, ಚೆಲ್ಲಕ್ಕೆ ಕುಂತೀವಿ ನಾವು. ನೋಡ್ಕೋರಿ, ನಿಮಗೂ ಯೂಸ್ ಆಗುತ್ತೆ ಚೆಲ್ಲಕ್ಕೆ. ನೋಡ್ರಿ, ಇದೇ ಥರ ಹಾಕ್ಯಂತ ಹಾಕ್ಯಂತ ಹೋಗ್ಬೇಕು. ಹಿಂಗೆ ಹಾಕ್ತಿ ಅಂದ್ರೆ ಒಂದು ಬೀಜ ಹುಸಿ ಹೋಲಾರ್ದಂಗೆ ನಾಟತ್ತೆ ಸ್ನೇಹಿತರೆ. ನೋಡ್ಕೋರಿ ಬೇಯಿಸಿ. ಮ್ಯಾಲೆ ಹಾಕ್ತಪ್ಪ ಅಂತಂದ್ರೆ ಹಂಗೆ ಸುಮ್ಮನೆ ಕುಂಟಿ ಸಾಫ್ ಮಾಡಿ ಮ್ಯಾಲೆ ಹಾಕ್ಬಿಡ್ತಿ ಅಂದ್ರೆ ಸ್ನೇಹಿತರೆ, ನೀರು ಹರಿಸಿಗಟ್ಟಲ್ಲಿ ತೇಲ್ಕ್ಯಂದು ಹೋಗ್ಬಿಡುತ್ತೆ ಸ್ನೇಹಿತರೆ. ಮಣ್ಣು ಹಾಕಿದ್ರೆ ನಾವು ತೇಲಿ ಬಿಡ್ತಾರೆ. ತೆಗ್ಗಿನಾಗ ಆತಂದ್ರೆ ಅದ್ರಾಗ ಒಳಗೆ ಕುಂತ್ಕೊಂತ ಮ್ಯಾಲೆ ಮಣ್ಣು ಹಾಕ್ತಿ ಅಂದ್ರೆ ಇದಾಗುತ್ತೆ. ಹಾಗೆ ಮ್ಯಾಲೆ ಮಣ್ಣು ಹಾಕ್ತಿ ಅಂದ್ರೆ ನಾಟ್ಕೊಂತೈತೆ ಸ್ನೇಹಿತರೆ, ಎಲ್ಲಿ ಬೀಜ ಕಡಿಗೆ ಹೋಗೋದಿಲ್ಲ. ನೋಡ್ಕೋರಿ, ಏರ್ ಬೀಜ ಅಡವಾಗಿದ್ರೆ ಹಂಗೆ ನೋಡಿ ಹಾಕ್ಕೊಂತೀರಿ ನಾವು. ಅಲ್ಲಿ ಟೈಲಿಟ್ ಅಂಗ್ಲ ಪಂಗ್ಲ ಬಿದ್ದಿರ್ತಲ್ಲ ರೀ, ಹಂಗಾಗಿ ನೋಡಿ ಹಾಕ್ಯಂದು ಆಮೇಲೆ ಮಣ್ಣು ಹಾಕ್ತೀವಿ ಸ್ನೇಹಿತರೆ. ಮಣ್ಣು ಹಾಕೋದನ್ನು ತೋರಿಸ್ತೀನಿ ನೋಡಿರಿ. ಮೀಡಿಯಮ್ ಈ ಸೈಜ್ ಬೀಳ್ಬೇಕು ರೀ ಬೀಜ ಎಲ್ಲ ಕಡೆಗೆ, ಹಂಗಾರ ಪಲ್ಯ ಮೀಡಿಯಮ್ ಸೈಜ್ ಬರ್ತರಿ. ನೋಡ್ಕೋರಿ ಎಲ್ಲ ನೀವು. ನೋಡಿ ಸ್ನೇಹಿತರೆ, ಈ ಥರ ಬೀಜ ಬೀಳ್ಬೇಕು ನೋಡಿರಿ ಎಲ್ಲ ಕಡೆಗೆ. ಹಂಗೇನ್ರ ಅಂಗ್ಲ ಆಗಿತ್ತಂದ್ರೆ ನಾವು ಅಲ್ಲಿ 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 ನೋಡಿ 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 ಹಾಕ್ಕೊಂತೀವಿ ರೀ ಬೀಜನ. ನೀವು ಇದೇ ಥರ ಮಾಡ್ಕೋರಿ. ಚೆನ್ನಾಗಿದೆ ವಿಡಿಯೋ, ಮುಗಿಯೋವರೆಗೆ ನೋಡಿರಿ.
ನೋಡ್ರಿ, ಈ ಥರ ಹಾಕ್ಯಂತೀವಿ ನಾವು ಎಲ್ಲಾರ ಅಂಗ್ಲ ಪಂಗ್ಲ ಆಗಿದ್ದರೆ ನೋಡ್ಕೋರಿ. ಆಮೇಲೆ ಬೀಜಕ್ಕೆ ಮಣ್ಣು ಒಗೆಯೋದು ಸ್ನೇಹಿತರೆ. ಈಗ ಸದ್ಯ ಒಬ್ಬೊಬ್ಬರು ಚಲಿಕಿಲಿ ಒಯ್ತಾರೆ ಸ್ನೇಹಿತರೆ, ನಾವು ಕೈಲಿ ಒಯ್ಯಕ್ಕೆ ಕುಂತೀವಿ ರೀ. ಚಲಿಕಿಲಿ ಅಂದ್ರೆ ಹಾಳು ಬಿದ್ದು ಬಿಡ್ತಾರೆ ಮ್ಯಾಲೆ ಜಾಸ್ತಿ, ಹಾಗಾಗಿ ನಾವು ಕೈಲಿ ಒಯ್ಯಕ್ಕೆ ಕುಂತೀವಿ. ನೋಡಿ ಸ್ನೇಹಿತರೆ, ನೀವೇ ಗೊತ್ತಾಗುತ್ತೆ. ಕಲ್ಲು ಗಿಲ್ಲು ಬಂದ್ರೆ ತೆಗ್ದಾಕ್ಯಂತ ಕೈಲಿ ಹಿಂಗತೆ ಒಯ್ತೀವಿ ಸ್ನೇಹಿತರೆ. ಕೈಲಿ ಒಯ್ಯೋದ್ರಿಂದ ಆರಾಮಾಗಿ ಸೀದಾ ಹೋಗಿ ತೆಗಿ ಕುಂತು ಬಿಡ್ತು ಸ್ನೇಹಿತರೆ. ತೆಗಿ ಕುಂತ್ಕಂತಂದ್ರೆ ಬೀಜ ಎಲ್ಲಿ ಮಿಸ್ಗ್ಲಾರ್ದಂಗೆ ಕುಂದಿರ್ತಾರೆ ಅಲ್ಲಿ. ಆಮೇಲೆ ನೀರು ಬಿಟ್ಟು ನಾಟಿಗೆ ಬಿಡ್ತು ಸ್ನೇಹಿತರೆ. ನೋಡಿರಿ, ಇದೇ ಥರ ಹೊಯ್ತೀವಿ ನಾವು ಮಣ್ಣು. ನೋಡ್ರಿ ಇಲ್ಲಿ ನಮ್ಮ ಕುರಿ ಒಂದು ಅಲ್ಲೇ ಬಿಟ್ಟಿದ್ದೀವಿ, ಹೊಲಕ್ಕೆ ಬರಕ್ಕಂತ ಸ್ನೇಹಿತರೆ, ಹಂಗಾಗಿ ಕಲ್ಲು ಹೋಗಿದ್ವಿ. ನೋಡ್ರಿ ಇಲ್ಲಿ ನೋಡ್ರಿ, ಇದೇ ಥರ ಹೊಕ್ಕಂತ ಬರ್ಬೇಕ್ರಿ ಮಣ್ಣು. ಒಂದು ಬೀಜ ಕಡಿಗೆ ಬರ್ಲಾರ್ದಂಗೆ ಹಿಂಗೆ ದಪ್ಪನಾಗಿ ಹೊಕ್ಕಂತ ಬರ್ಬೇಕ್ರಿ. ಹಿಂಗೆ ಈ ಕಡೆ ಮಡಿನ ಹಂಗೆ ಲೆವೆಲ್ ಮಾಡ್ಕ್ಯಂತ ಬರ್ಬೇಕ್ರಿ. ಒಳ್ಳೆ ಅದು ಬೀಜ ಹೋಗಕ್ಕೆ ಬೇಕ್ರಿ, ಅದಕ್ಕನ ಕೈಯಾಗ ಎಲ್ಲ ಲೆವೆಲ್ ಆಗತ್ತೆ ರೀ. ನೋಡ್ರಿ, ಆ ಥರ ಮಾಡ್ಕ್ಯಂತ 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 ಬರ್ಬೇಕ್ರಿ. ನೋಡ್ರಿ, ಬೀಜ ಮಣ್ಣು ಒಗೆದು ಅಷ್ಟು ನೋಡ್ರಿ ಇಲ್ಲಿ ಅಲ್ಲಿನ ಒಗ್ಯಕ್ಕೆ ಕುಂತೀವಿ. ಇವಷ್ಟು ಮಣ್ಣು ಒಗೆದು ಅಲ್ಲಿ ರೆಡಿ ಮಾಡೀವಿ ರೀ. ಆ ಕಡೆ ದಿನ ಇವು ಮೂರು ಮಡಿ ರೆಡಿ ಆಗ್ಯಾವ ರೀ. ಆ ಕಡೆ ಇನ್ನೂ ಅವಷ್ಟು ಮಡಿ ಇನ್ನೂ ಹಾಕ್ಬೇಕು ರೀ ಇನ್ನು ಬೀಜನ. ನೋಡ್ರಿ, ಈ ಥರ ಅದಾವ ನೋಡ್ಕೋರಿ. ನೋಡ್ರಿ, ದೊಡ್ಡ ಕಲ್ಲು ಬಂತಂದ್ರೆ ತೆಗೆದು ಹೊರಗೆ ಹಾಕ್ಬೇಕ್ರಿ ಅವನ್ನ. ಅದ್ರ ಮ್ಯಾಲೆ ಹಾಕ್ತಿ ಅಂದ್ರೆ ಅಗಿ ನಾಟಂಗಿಲ್ಲ ರೀ ಅದು. ಹಾಗಾಗಿ ದೊಡ್ಡ ಕಲ್ಲು ಬಂದ್ರೆ ತೆಗೆದು ಹೊರಗೆ ಹಾಕ್ಬೇಕು ರೀ. ಆಮೇಲೆ ಮಣ್ಣು ಈ ಥರ ಹಾಕ್ಯಂತ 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 ಹೋಗ್ಬೇಕು ರೀ. ಈ ಮಡಿನ ಲೆವೆಲ್ ಮಾಡ್ಕ್ಯಂತ ಹೋಗ್ಬೇಕು ರೀ. ಲೆವೆಲ್ ಮಾಡೋದ್ರಿಂದ ನಿನ್ನೆಮ್ಮೆ ಕಟ್ಟಿಗೆ ತಂದು ಗೀರ್ ಮಾಡಕ್ಕೆ ನಮ್ಗೆ ಹಳವರ ಆಗತ್ತೆ ರೀ. ನೋಡಿರಿ, ಈ ಥರ ಕಲೆ ಬಿದ್ದು ಮಣ್ಣು ಹಾಕ್ಕೊಂತ ಇಬ್ಬರು. ನೋಡ್ರಿ ಇಲ್ಲಿ ಹಿಂಗೆ ದಪ್ಪನೆ ಹೊಕ್ಕಂತ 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 ಹೋಗ್ಬೇಕ್ರಿ ಹಂಗೆ. ನೋಡಿ ಸ್ನೇಹಿತರೆ, ಈ ಥರ ರೆಡಿ ಆದ್ರಿ ಕೊತ್ತಂಬರಿ ಮಡಿ. ಈಗ ನೀರು ಬಿಡೋದೊಂದು ಬಾಕಿ ರೀ. ನೋಡ್ರಿ, ಈ ಥರ ಆಗ್ಯಾವ. ನೋಡಿ ಸ್ನೇಹಿತರೆ, ಕೊತ್ತಂಬರಿ ಮಡಿ ಏನೋ ರೆಡಿ ಆದವು. ಈಗ ನೀರು ಬಿಡೋದೊಂದೇ ಬಾಕಿ. ನೀರು ಬಿಡೋದನ್ನು ತೋರಿಸ್ತೀನಿ ನಿಮಗೆ. ನೋಡ್ರಿ, ನೋಡಿ ಎಲ್ಲ ಕಡೆ ಒಳ್ಳೆ ರೆಡಿ ಆಗಿ ಬಿಡೋ ಮಸ್ತಾಗಿ ತೋರಿಸ್ತೀನಿ ನಿಮ್ಗೆ ನೀರು ಬಿಡೋದು. ನೋಡಿ ಸ್ನೇಹಿತರೆ, ಕರೆಂಟ್ ಬಂತು. ಕಸರು ಭಾಳ ಐತಿ ಪೈಪ್ನ್ಯಾಗ, ಭಾಳ ದಿನ ಆಯ್ತು ಪೈಪ್ ಹಾಕಿಲ್ಲ. ನೋಡ್ರಿ, ಸ್ವಚ್ಛಾಗಿ ನೀರು ಬರ್ಕೊಂತು ಈಗ. ನೋಡ್ರಿ ಹೆಂಗೆ ಹೊಂಟ, ಸೀದಾ ಹೊಂಟ ನೋಡಿ ಸ್ನೇಹಿತರೆ. ನೋಡ್ರಿ, ಆ ಥರ ಬಿಟ್ಕೊಂಡು ಈ ಥರ ಕಡ್ತ ಮಾಡ್ಕೋಬೇಕು ಸ್ನೇಹಿತರೆ. ಕಡ್ತ ಮಾಡ್ಕೊಂಡು ನೀರು ಬಿಡ್ಬೇಕು ಸ್ನೇಹಿತರೆ ಸಾಲಿಗೆ. ನೋಡ್ರಿ, ನೀರು ಸಣ್ಣಗೆ ಬಿಡ್ಬೇಕು ರೀ. ನಾವು ಒಕ್ಕರೆ ನೀರು ಬಿಟ್ಕೊಂಡಿವಿ. ಮೋಟ್ರ್ ನೀರು ಫಾಸ್ಟ್ ಹರ್ಕೊಂಡು ಹೋಗ್ಬಿಡ್ತಾರೆ ಬೀಜ. ಹಂಗಾಗಿ ಸಣ್ಣಗೆ ಬಿಟ್ರೆ ನೀರು ಒಟ್ಟು ತೊಯ್ಕೊಂತೈತ್ರಿ ನೆಲ ಒಟ್ಟು. ಹಂಗಾಗಿ ಸಣ್ಣಗೆ ಬಿಟ್ಕೊಂಡಿವಿ ರೀ ನೀರು ನಾವು. ನೋಡ್ರಿ, ಇದೇ ಥರ ಮೆಲ್ಲಕ್ಕೆ ನಿಧಾನಕ್ಕಲೇ ಬರ್ಬೇಕು ರೀ ನೀರು. ನೋಡಿ ಸ್ನೇಹಿತರೆ, ಇದೇ ಥರ ಬರಬೇಕು.
ನೋಡಿ ಸ್ನೇಹಿತರೆ, ನೀರು ಬಿಟ್ಕೊಂಡು ಈಗ ಅಷ್ಟು ಮಡಿಗೆ ಕಟ್ಟಬೇಕು. ತೋರಿಸ್ತೀನಿ ನಿಮಗೆ. ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿ ಬರ್ತದೆ ಸಣ್ಣ ಗಂಗಮ್ಮ ದೇವಿ. ಇದೇ ಥರ ಬಿಟ್ಕೊಂಡು ಹೋಗ್ಬೇಕು ಸ್ನೇಹಿತರೆ. ನೋಡ್ರಿ, ಕಲ್ಲು ಹೊಸ ನಾವು ಬಾಗಿಲು ಸೈಡ್ ತೆಗೆದಿಟ್ಕೊಂಡಿವಿ ನೋಡ್ರಿ. ಇದೇ ಥರ ಇಟ್ಕೊಂಡು ಸಣ್ಣ ಜಿನಗ್ ಮಣ್ಣು ಸಣ್ಣ ಹಳ್ಳ ಇದ್ದರೆ ನಡಿತೈತೆ ಸ್ನೇಹಿತರೆ. ದೊಡ್ಡ ಕಲ್ಲು ಇದ್ದರೆ ಅಗಿ ನಾಟೋದು ಭಾಳ ತ್ರಾಸಾಗುತ್ತೆ ಸ್ನೇಹಿತರೆ. ಹಂಗಾಗಿ ಕಲ್ಲನ್ನು ನಾವು ಸೈಡಿಗೆ ತೆಗೆದಿಟ್ಟುಕೊಂಡಿದ್ದೇವೆ ನೋಡ್ರಿ. ಇದೇ ಥರ ಬರ್ಬೇಕು ನೀರು. ನೋಡ್ರಿ, ಕಲ್ಲು ಬರಗಿಲ್ಲ, ಬೀಜ ಒಂದು ಬೀಜ ಹೊರ. ಸ್ನೇಹಿತರೆ, ನೀವು ಇದೇ ಥರ ಮಾಡ್ಕೊಳ್ಳಿ, ತುಂಬ ಯೂಸ್ ಇದೆ. ನೋಡಿ ಸ್ನೇಹಿತರೆ, ಹೊಲ ಓಟು ತೊಯ್ತೀಗ ನೋಡ್ಕೊರಿ. ಇದು ನೀರು ಹರಿಸಿದ ಮೇಲೆ ಒಂಬತ್ತು ದಿನಕ್ಕೆ ನಾಟುತ್ತೆ ಸ್ನೇಹಿತರೆ. ಒಂಬತ್ತು ದಿನದ ನಂತರ ಬೀಜ ನಾಟಿ ಮೊಳಕೆ ಹೊಡೆಯೋದು. ಮೊಳಕೆ ಹೊಡೆಯುವುದನ್ನು ತೋರಿಸ್ತೀವಿ ನಾವು. ಸ್ವಲ್ಪ ಲೇಟ್ ಆದರೂ ಚಿಂತಿಲ್ಲ, ನಿಮಗೆ ಫುಲ್ ವಿವರಣೆ ಕೊಡ್ತೀನಿ. ಗೀರು ಮಾಡಿದ್ದ ಗೀರ್ನಾಗ ಹೆಂಗೆ ನಾಟುತ್ತೆ ಅನ್ನೋದು ತೋರಿಸ್ತೀನಿ ಸ್ನೇಹಿತರೆ, ನೋಡ್ಕೋರಿ. ಅದ್ರ ಬಗ್ಗೆನೂ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ವಿಡಿಯೋ ಕೊನೆವರೆಗೂ ನೋಡಿರಿ, ತುಂಬ ಇಂಟ್ರೆಸ್ಟ್. ನೋಡಿ ಸ್ನೇಹಿತರೆ, ಒಂಬತ್ತು ಒಂಬತ್ತು ದಿನದ ನಂತರ ಕೊತ್ತಂಬರಿ ನಾಟೈತಿ. ಯಾವ ಥರ ನಾಟೈತಿ ನೋಡ್ರಿ. ಸಾಲು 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 ನೋಡಿ ಸ್ನೇಹಿತರೆ. ಹಾಕಿದ ಸಾಲಿನ ಈಗ ನಾಟಕ ಕುಂತೈತಿ. ಪೂರ್ತಿ ತೋರಿಸ್ತೀನಿ ನಿಮ್ಗೆ ನಾಟಿಂದ. ಇವತ್ತಿನ ನಾ ನಾಟಕ ಕುಂತೈತಿ. ಇವತ್ತು ಮನತಿಗೆ ಓಟ ಕಡಿಗೆ ಬೀಳುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೋಡಿ ಯಾವ ಥರ ನಾಟೈತಿ ನೋಡ್ರಿ. ಸಾಲು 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 ಕಾಣುತ್ತೆ ನೋಡ್ರಿ. ಹೊತ್ತು ಮಣಿಯಿಂದ ತೋರಿಸ್ತೀನಿ ನಿಮ್ಗೆ. ವಿಡಿಯೋ ಮುಂಜಾನೆ ಎದ್ದಿಟ್ಟು ಬಂದೀನಿ ವಿಡಿಯೋ ಮಾಡೋಕೆ. ದಿನ ಸಣ್ಣದೈತಿ. ಒಂಬತ್ತು ದಿನದ ನಂತರ ಯಾವ ಥರ ನಾಟೈತಿ ನೋಡ್ರಿ, ತೋರಿಸ್ತೀನಿ ನಿಮ್ಗೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ನೋಡ್ರಿ, ಹತ್ತನೇ ದಿನದ ನಂತರ ನಮ್ಮ ಕೊತ್ತಂಬರಿ ಸಾಲುಗಳು ಯಾವ ಥರ ಕಾಣ್ತಿದೆ ನೋಡ್ರಿ ಇಲ್ಲಿ. ನೋಡ್ರಿ, ಸಾಲು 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 ಐತಿ ನೋಡ್ರಿ, ಹೆಂಗೆ ಕಾಣತ್ರಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಲ್ಲ ಕಡೆ ಸಾಲು ಸಾಲು ಕಾಣುತ್ತೆ ನೋಡ್ರಿ. ಗೇರ್ ಮಾಡಿದ್ದೆಲ್ಲ ಸ್ನೇಹಿತರೆ, ಸಾಲಿನಾಗ ಹೆಂಗೆ ನಡೀತಿ, ಗೇರ್ನಾಗ ಹೆಂಗೆ ನಡೀತಿ ನೋಡ್ರಿ ಸ್ನೇಹಿತರೆ. ನೋಡಿ ನೋಡ್ರಿ, ಎಲ್ಲ ಕಡೆ ಹಂಗೆ ಸಾಲು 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 ನಡೀತಿ ನೋಡ್ರಿ ಸ್ನೇಹಿತರೆ. ನೋಡ್ರಿ, ನೀವು ಈ ಥರ ಯೂಸ್ ಮಾಡಿರಿ, ಭಾರಿ ಸೂಪರ್ ನಾಟ್ತೈತಿ ಕೊತ್ತಂಬರಿ. ಎಂದು ಬೀಜ ಹುಸಿ ಹೊಲಾರ್ದಂಗೆ ನಾಟೈತಿ ನೋಡ್ರಿ ಈಗ. ನೋಡಿ ಸ್ನೇಹಿತರೆ, ಹಂಗೆ ಕಸನ ಭಾಳ ಬಂದೈತಿ ನೋಡ್ರಿ. ಸಾಲು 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 ಮಸ್ತ್ ಮಸ್ತ್ ನಾಟೈತಿ ನೋಡ್ರಿ ಸ್ನೇಹಿತರೆ. ನೋಡ್ರಿ, ಎಲ್ಲ ಕಡೆ ತೋರಿಸ್ತೀನಿ ನಿಮ್ಗೆ. ಸಾಲು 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 ಕ ಮಸ್ತ್. ಹತ್ತನೇ ದಿನದ ನಂತರ ನಮ್ಮ ಕೊತ್ತಂಬರಿ ಯಾವ ಹೆಂಗೆ ನಾಟಿದೆ ನೋಡ್ರಿ. ನೋಡ್ರಿ, ಎಲ್ಲ ಕಡೆ ಒಂದು ಬೀಜ ನೋಡಿ ಸ್ನೇಹಿತರೆ. ನೋಡ್ರಿ, ಸಾಲಾಗಿ ಹೆಂಗೆ ಕಾಣುತ್ತೆ. ಹುಸಿ ಹೊಲಾರ್ದಂಗೆ ಒಂದು ಬೀಜ ಹುಸಿ ಹೊಲಾರ್ದಂಗೆ ನಾಟೈತ್ರಿ ನೋಡ್ರಿ. ಮೂರು ಫೂಟಿನ ಸಾಲಿನ್ಯಾಗ ಹತ್ತು ಫೂಟಿನ ತನಕ ಗೀರ್ ಮಾಡಿ ಹಾಕಿದ್ರಿ ನಾವು ಬೀಜನ. ನೋಡ್ರಿ ಯಾವ ಥರ ನಾಟೈತಿ. ಸಾಲಾಗ ಭಾರಿ ಮಸ್ತ್ ಕಾಣ್ತೈತಿ, ಹಂಗೆ ಚಜ್ಜಿ ಬಿಜ್ಜಿದಂಗೆ ಐತೆ ನೋಡಿ ಸ್ನೇಹಿತರೆ ಕೊತ್ತಂಬರಿ ಮಡಿ ನೋಡ್ರಿ.
ನೋಡಿ ಸ್ನೇಹಿತರೆ, ಯಾವ ಥರ ಐತೆ ನೋಡ್ರಿ. ಬೀಜ ಮಾತ್ರ ಒಂದು ಹುಸಿ ಹೋಗಿಲ್ಲ ಸ್ನೇಹಿತರೆ, ಎಲ್ಲ ಭಾರಿ ಮಸ್ತ್ ನಾಟೈತಿ. ತೋರಿಸ್ ನಿಮಗೆಲ್ಲ ಹೊಲನ ಅಡ್ಡಾಡಿ ನೋಡಿ ಸ್ನೇಹಿತರೆ, ಯಾವ ಥರ ನಾಟೈತಿ ಕೊತ್ತಂಬರಿ. ನೀವು ಇದೇ ಥರ ಮಾಡ್ಕೇರಿ, ಬೋದಿನ್ಯಾಗ ಕಟ್ಟಿಗೆ ತಂದು ಗೀರ್ ಮಾಡ್ಕೊಂಡು ಈ ಥರ ಹಾಕ್ಯರಿ ನೋಡ್ರಿ. ಸಾಲು ಹೆಂಗೆ ಕಾಣ್ತದೆ ನೋಡ್ರಿ, ಸಾಲು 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 ಕೊತ್ತಂಬರಿ ಈಡು ಬರ್ತ್ರಿ, ಕೊಳೆಯೋ ಸಾಧ್ಯತೆಯೂ ಇರಲ್ಲ. ಹಿಂಗೆ ಅಂಗ್ಲಾಗ ಹಾಕ್ತಿ ಅಂದ್ರೆ, ಅಡುಗ್ನಾಗ ಹಾಕ್ತಿ ಅಂದ್ರೆ ಕೊಳಿತೈತ್ರಿ. ಹಿಂಗೈತಿ ಗಾಳಿ ಆಡಂಗಿತ್ತಂದ್ರೆ ಏನಾಗಲ್ಲ ಕೊತ್ತಂಬರಿ. ಭಾರಿ ಮಸ್ತ್ ನಾಡ್ ನೋಡ್ರಿ. ಇಲ್ಲಿ ಒಂದು ಕಡ್ತ ಮಾಡ್ಕೊಂತೀವಿ ನಾವು, ಯಾಕಪ್ಪ ಅಂತಂದ್ರೆ ಅದು ಭಾಳ ಲಾಂಗ್ ಆತಂದ್ರೆ ಕೊತ್ತಂಬರಿ ಬೀಜ ಕೊರ್ಕ್ ಕೊರ್ಕ ಕೊರೆ ಬಿಡೋ ಸಾಧ್ಯತೆ ಇರ್ತದೆ ಸ್ನೇಹಿತರೆ. ನೋಡ್ರಿ, ಹತ್ತು ಫೂಟಿಗೆ ಒಂದು ನೋಡ್ರಿ, ಯಾವ ಥರ ಮಾಡ್ಕೊಂಡಿ ಕಡ್ತ ಮಾಡ್ಕೊಂಡಿ ನೋಡ್ರಿ. ಇಲ್ಲಿ ಭಾಳ ಉದ್ದ ಭಾಳ ಉದ್ದ ಆತಂದ್ರೆ ಸ್ನೇಹಿತರೆ ಬೀಜ ಕೊರೆ ಬಿಡ್ಕೊಂಡು ಹೋಗೋ ಸಾಧ್ಯತೆ ಇರ್ತದೆ ಸ್ನೇಹಿತರೆ. ಹಂಗಾಗಿ ನಾವು ಕಟ್ ಕಟ್ಟ ಹತ್ತು ಹತ್ತು ಫೂಟಿಗೆ ಒಂದೊಂದು ಸಾಲು ಮಾಡ್ಕೊಂಡಿ ನೋಡಕ್ಕೆ ನೋಡ್ರಿ, ಯಾವ ಥರ ನಾಟೈತಿ ನೋಡ್ರಿ ಸ್ನೇಹಿತರೆ. ಕೊತ್ತಂಬರಿ ನೋಡ್ಕೇರಿ ನೀವು, ನೋಡ್ಕೊಂಡು ನೀವು ಇದೇ ಥರ ಯೂಸ್ ಮಾಡಿರಿ ಸ್ನೇಹಿತರೆ, ಭಾರಿ ಮಸ್ತ್ ಬಂದೈತಿ ನೋಡ್ರಿ. ಸಾಲು ಯಾವ ಥರ ಕಾಣ್ತದೆ ನೋಡ್ರಿ, ಸಾಲು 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 ಗಾಳಿ ನಾಡ್ತ್ರಿ, ದಾಮಿ ಗಾಮಿ ಏನು ಆಡಂಗಿಲ್ಲ, ಎಲ್ಲ ಮಸ್ತ್ ನೋಡ್ರಿ. ಎಷ್ಟು ಉದ್ದ, ಇಪ್ಪತ್ತು ಫೂಟ್ ಉದ್ದ ಐತಿ ನೋಡ್ರಿ ಇದು ಸಾಲು. ಹಾಗೆ ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಾವು ಒಳ್ಳೆ ಒಳ್ಳೆ ಈ ಥರ ವಿಡಿಯೋ ಮಾಡ್ತಿರ್ತೀವಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನೂ ಹೆಚ್ಚು ವಿಡಿಯೋ ಮಾಡೋಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಹಂಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ.